ಸ್ವಾಗತ ಶಿವಮೊಗ್ಗ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೆ ಕಳೆದ ಹನ್ನೆರಡು ವರ್ಷದಲ್ಲಿ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು ಯಾರೋ ಮಾಡಿದ ಅಭಿವೃದ್ಧಿಯನ್ನ ಹೇಳಿಕೊಳ್ಳುವ ಸಣ್ಣತನ ನನಗಿಲ್ಲ ಎಂದು ಸಂಸದ ಬಿವೈ ರಾಘವೇಂದ್ರ ಹೇಳಿದರು ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು ಸಚಿವರು ಅಲ್ಲಮ್ಮ ಪ್ರಭು ಸ್ಥಳಕ್ಕೆ ಹೋಗಿರುವುದು ಗೌರವವಿದೆ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಯಡಿಯೂರಪ್ಪ ಅವಧಿಯಲ್ಲಿ ಒಂದು ಕೋಟಿಯನ್ನ ಅಲ್ಲಮ್ಮ ಪ್ರಭು ಅಭಿವೃದ್ಧಿಗೆ ಅನುದಾನವನ್ನಾಗಿ ನೀಡಿದ್ರು ಐವತ್ತು ಲಕ್ಷ ಹಣವನ್ನ ಈಗಾಗಲೇ ಮಠದ ಗುರುಗಳ ಖಾತೆಗೆ ಜಮಾಗಿದೆ ಅವರು ಕೆಲಸ ಆರಂಭಿಸಬೇಕು ಚುನಾವಣೆ ಬಂದಾಗ ಶಿವಶರಣರ ಬಗ್ಗೆ ಅಭಿಮಾನ ಪ್ರೀತಿ ಹೆಚ್ಚಾಗಿದೆ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಜಿಲ್ಲಾ ಉಸ್ತುವಾರಿ ಸಚಿವರ ಮನೆಗೂ ಭೇಟಿ ನೀಡಿದ್ದೆ ಕಾರಣ ನಮ್ಮ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಗೋಸ್ಕರ ಅಷ್ಟೇ ಕಳೆದ ಹದಿನೈದು ವರ್ಷದಲ್ಲಿ ಶಿವಮೊಗ್ಗದಲ್ಲಿ ಮೆಡಿಕಲ್ ಕಾಲೇಜ್ ಅಗ್ರಿಕಲ್ಚರ್ ಆಯುರ್ವೇದಿಕ್ ಯೂನಿವರ್ಸಿಟಿ ರಾಷ್ಟ್ರೀಯ ಹೆದ್ದಾರಿ ವಿಮಾನ ನಿಲ್ದಾಣ ಪ್ರವಾಸೋದ್ಯಮ ಇವೆಲ್ಲವೂ ಕೂಡ ನಾವು ತಂದಿರೋದು ಎಂದು ಹೇಳಿದರು ಕಾಂಗ್ರೆಸ್ ಸರ್ಕಾರ ಹತ್ತಕ್ಕಿಂತ ಹೆಚ್ಚಿನ ಪ್ರವಾಸೋದ್ಯಮ ಕ್ಷೇತ್ರಗಳ ಫಂಡ್ ಅನ್ನು ವಾಪಸ್ ಪಡೆಯಲು ಮುಂದಾಗಿದೆ ಬಿಡುಗಡೆಗೊಳಿಸಿದ್ರೆ ಸಾಕು ಅಧಿಕಾರಿಗಳಿಗೆ ಧಮಕಿ ಹಾಕುವ ಕೆಲಸ ಮಾಡಬಾರದು ಮಧು ಬಂಗಾರಪ್ಪ ಮೊದಲು ಹೀಗಿದ್ದಿಲ್ಲ ಅವರಿಗೆ ಕಿವಿ ಚುಚ್ಚುವ ಕೆಲಸ ಆಗ್ತಿದೆಯೇನೋ ಎಂದು ಹೇಳಿದರು ಸರ್ಕಾರ ಸರ್ಕಾರದ ಒಂದು ಪ್ರೋಟೋಕಾಲ್ ಪ್ರಕಾರ ಜಿಲ್ಲಾ ಉಸ್ತುವಾರಿ ಸಚಿವರು ಮುಖ್ಯವಾದ ಸ್ಥಾನದಲ್ಲೇನು ಪ್ರಶ್ನೆ ಇಲ್ಲ ಆದರೆ ಜಿಲ್ಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿಗೆ ಕಳೆದ ಹನ್ನೆರಡು ವರ್ಷದಲ್ಲಿ ನಿಮ್ ಕಾಂಗ್ರೆಸ್ ಸರ್ಕಾರದ ಕೊಡುಗೆ ಏನು ಶಿವಮೊಗ್ಗ ಕ್ಷೇತ್ರಕ್ಕೆ ಯಾವುದೋ ಮಾಡಿದ ಅಭಿವೃದ್ಧಿ ಕೆಲಸಕ್ಕೆ ಬಂದು ನಿಮ್ ಹೆಸರಿಡುವಂತ ಪ್ರಯತ್ನ ತಾವೇನು ಮಾಡ್ತಾ ಇದ್ದೀರಿ ನಿಮ್ದೇ ಸರ್ಕಾರ ಬಂದು ಆರು ತಿಂಗಳ ಆಯ್ತು ಉದಾಹರಣೆಗೆ ನಿನ್ನೆ ರಾಷ್ಟ್ರೀಯ ಹೆದ್ದಾರಿಯ ಕಾಮಗಾರಿಯನ್ನು ವೀಕ್ಷಣೆ ಮಾಡ್ತೀನಿ ಹೌದು ಕೇಂದ್ರ ಸರ್ಕಾರದಿಂದ ಹಣ ತಂದಿದ್ದೀವಿ ಅಭಿವೃದ್ಧಿ ಮಾಡಿದೀವಿ ಉದ್ಘಾಟನೆ ಅಂತ ಬರ್ತಾ ಇದೆ ಜನರಿಗೆ ನಮ್ಮ ಉದ್ಘಾಟನೆ ನಮ್ಮ ಕೇಂದ್ರದ ಮಂತ್ರಿಗಳು ಜಿಲ್ಲೆಯ ರಾಜ್ಯದ ಮಂತ್ರಿಗಳು ಬರೋವರೆಗೂ ಕೂಡ ತಡ ಮಾಡಿದೆ ಅವ್ರಿಗೆ ಸರ್ವಿಸ್ಕೋಸ್ಕರ ಅದನ್ನ ಲೋಕಾರ್ಪಣೆ ಮಾಡ್ಲಿಕ್ಕೆ ಅಧಿಕಾರಿಗಳು ಅವ್ರು ಮಾಡ್ತಾ ಇದ್ದಾರೆ ಅದ್ಬಿಟ್ಟು ನನಗೆ ಅದು ರಿಬ್ಬನ್ ಕಟ್ ಮಾಡತ್ತದು ಈ ಥರ ಕೆಲಸ ಮಾಡಿ ನಾವು ನಮ್ಮ ಪ್ರಯತ್ನವನ್ನು ಮಾಡ್ತೀವಿ ಹೊರತು ಯಾರ್ದೋ ಹೆಸರಿಗೆ ಯಾರೋ ಮಾಡಿದ್ದ ಅಭಿವೃದ್ಧಿ ಕೆಲಸ ನಾನು ಅಂತ ಹೇಳ್ಕೊಳೋ ಅಂತ ಆ ಸಣ್ಣತನ ನನಗೆ ಇಲ್ಲ ಮತ್ತು ವಿಶೇಷವಾಗಿ ನಿನ್ನೆ ಗೌರವಿತ ಅಲ್ಲಮ್ಮ ಪ್ರಭುಗಳ ಒಂದು ಜನ್ಮಸ್ಥಳಕ್ಕೆ ಹೋಗಿದ ತುಂಬ ಸಂತೋಷ ಯಾಕಂದ್ರೆ ಈ ವರ್ಷ ಆದಮೇಲೆ ಮೇಲೆ ನಾಯಕರನ್ನ ನಾಲ್ಕು ಬಾರಿ ಎಂ ಆಗಿ ಈ ಕ್ಷೇತ್ರ ಜನ ಮಾಡಿದ್ದಾರೆ ಶಿಕಾರಿಪುರ ತಾಲೂಕಿನ ಜನನೂ ಕೂಡ ಓಟ್ ಕೊಟ್ಟಿದ್ದಾರೆ ಶರಣರ ಬಗ್ಗೆ ಇತಿಹಾಸ ಬರ್ದಂತವ್ರು ಶರಣರ ಬಗ್ಗೆ ಆಸಕ್ತಿ ಇದ್ದಂಥವ್ರು ಇಷ್ಟು ವರ್ಷ ಓಟ್ ಹಾಕೋಂತ ಬಂದಿಯಾರೆ ಮುಖ್ಯಮಂತ್ರಿಗಳ ಕೊಟ್ಟಿದ್ದಾರೆ ಪಾಪ ಇವತ್ತು ಅನ್ಸಿದೆಯಲ್ಲ ಅವರಿಗೆ ಆ ಒಂದು ಅಲ್ಲಮ್ಮ ಒಂದು ಸನ್ನಿಧಾನಕ್ಕೆ ಹೋಗ್ಬೇಕು ಅಂತೇಳಿದ್ರೆ ಆದರೆ ಈ ಸಂದರ್ಭ ಇಷ್ಟು ಮಾತ್ರ ಹೇಳ್ತೀನಿ ಗೌರವಂತ ಯಡಿಯೂರಪ್ಪನವರ ಆಶ್ರಾದಿಂದ ಎರಡ್ ಸಾವಿರದ ಹತ್ತೊಂಬತ್ತು ಇಪ್ಪತ್ತಕ್ಕೆ ಒಂದು ಕೋಟಿ ರೂಪಾಯಿಯನ್ನ ಅಲ್ಲಮ್ಮ ಪ್ರಭಗಳ ಜನ್ಮಸ್ಥಳ ಅಭಿವೃದ್ಧಿಗೋಸ್ಕರ ಹಣವನ್ನ ಕೊಟ್ಟಿದ್ದಾರೆ ಅದಾದ್ಮೇಲೆ ಇದೇ ಸನ್ಮಾನಿಸಿದ ಯಡಿಯೂರಪ್ಪನವರು ಇನ್ನೊಂದು ಕೋಟಿಯನ್ನ ಸ್ಯಾಂಕ್ಷನ್ ಮಾಡಿ ಈಗಾಗಲೇ ಮಠದ ಅಲ್ಲಿಯ ಗುರುಗಳ ಅಕೌಂಟಿಗೆ ಐವತ್ತು ಲಕ್ಷ ರೂಪಾಯಿ ಹಣ ಜಮಾ ಆಗಿದೆ ಅಭಿವೃದ್ಧಿ ಕಾರ್ಯ ಅವ್ರ ಟ್ರಸ್ಟ್ ಹೆಸಲ್ಲ ಇದೆ ಅವ್ರು ಶುರು ಮಾಡಬೇಕಾಗಿತ್ತು ಮೂರನೇದು ಇತಿಹಾಸ ಕೇಂದ್ರದ ಆರ್ಕಾಲಜಿಗಲ್ ಡಿಪಾರ್ಟ್ಮೆಂಟ್ ಇಂದ ಒಂದು ಯಾವ್ದಾರ ಒಂದು ಯೋಜನೆಗೆ ಪರ್ಮಿಷನ್ ಬೇಕಾಗುತ್ತೆ ಯಾಕಂದ್ರೆ ಆ ಒಂದು ಪುಣ್ಯಸ್ಥಳದ ಒಂದು ಇಟಿಕೆನೂ ಕೂಡ ಯಾರು ಮುಟ್ಟಂಗಿಲ್ಲ ಅಲ್ಮ ಪ್ರಭುಗಳ ಒಂದು ಜನ್ಮಸ್ಥಳ ಏನಿದೆ ಇಡೀ ಊರಿ ಊರೇ ಆರ್ಕಾಲಜಿಕಲ್ ಡಿಪಾರ್ಟ್ಮೆಂಟ್ ನ ಪರ್ಮಿಷನ್ ಬೇಕೇ ಬೇಕು ಯಾಕೆ ಅಂದ್ರಲ್ಲಿ ತಾಳುಗುಂದ ಪಕ್ಕಲೇ ಇದೆ ಅದರ ಇತಿಹಾಸ ಇದೆ ಅಶೋಕ್ ಸಾಮ್ರಾಟರ ಒಂದು ಸಂದರ್ಭದ ಒಂದು ಅನೇಕ ಚಿಹ್ನೆ ಮುಖಟಗಳು ಅಲ್ಲಿ ಆ ಭಾಗದಲ್ಲಿದೆ ಹಾಗಾಗಿ ಆ ಜಾಗದಲ್ಲೂ ಒಂದು ಕೇಂದ್ರದ ಒಂದು ಅಫಿಷಿಯಲ್ ಆಗಿ ಪರ್ಮಿಷನ್ ಕೊಡಿಸಿದಂತ ಒಬ್ಬ ಎಂ ಪಿ ರಾಘವೇಂದ್ರ ಅನ್ನೋದು ಅವ್ರಿಗೆ ಗೊತ್ತಿರಬೇಕಾಗತ್ತೆ ಹಾಗಾಗಿ ನಿನ್ನೆ ಹೋಗಿ ಪಾಪ ನನಗೆ ತುಂಬಾ ನೋವಾಗಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪಾಪ ಆ ಥರ ನೋವಾಗುವಂತ ಹೆಜ್ಜೆ ಹೆಜ್ಜೆಗೂ ಕೂಡ ಅವರ ಆಡಳಿತ ಅವಧಿಯ ಪ್ರತಿ ಹೆಜ್ಜೆನೂ ಕೂಡ ನನಗೂ ಕೂಡ ಸಿಗುತ್ತೆ ಪೊಲಿಟಿಕಲ್ ಸ್ಟೇಟ್ಮೆಂಟ್ ಮಾಡಲಿಕ್ಕೆ ಅದ್ರ ಮೊದಲು ಸರ್ಕಾರ ಇದು ಜನ ಆಶೋಧನ ಮಾಡಿದ್ದಾರೆ ಅದನ್ನು ಉಪಯೋಗಿಸ್ಕೊಂಡ್ಲಿ ಸಂತೋಷ ಈಗಲಾದರೂ ಕೂಡ ಚರಣ ಜಾಗ ಅಭಿವೃದ್ಧಿ ಮಾಡ್ಬೇಕು ಅಂತ ಅವ್ರಿಗೆ ಅನ್ಸಿದೆಯಲ್ಲ ಮತ್ತೆ ಅವ್ರು ಮಾಡ್ಬೇಕಾದ ಏನೂ ಇಲ್ಲ ಎಲ್ಲ ನಿಮ್ಮ ರಾಗಣ್ಣ ಎರಡು ಕೋಟಿ ಎರಡೂವರೆ ಕೋಟಿ ಹಣ ಕೊಡ್ಸಿದ್ದೀನಿ ಸೆಂಟ್ರಲ್ ಆರ್ಕೊಲ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಕೊಡ್ಸಿದ್ದೀನಿ ಈ ಚುನಾವಣೆಗೆ ಬಂದಾಗ ಪಾಪ ಅದ್ರ ಬಗ್ಗೆ ಯಾಕೋ ಅಭಿಮಾನ ಪ್ರೀತಿ ಅವ್ರಿಗೆ ಬಂದಿದೆ ಮತ್ತು ಮೊನ್ನೆ ಗೌರವಂತ ಸಿದ್ದರಾಮಯ್ಯ ಅವರು ಹೇಳಿದ್ರು ಫ್ರೀಡಂ ಪಾರ್ಕ್ ನಾನೇ ಮಾಡಿಸಿದ್ದು ಅಂತ ಪಾಪ ಅವ್ರಿಗೆ ಮಾಹಿತಿ ಕೊಡ್ತೇನೆ ಅಕ್ಕ ಪಕ್ಕದಲ್ಲಿ ಇದ್ದಂತೂ ಕಿವಿಯುವುದು ಅಂತ ಏನೋ ಹೇಳಿದ್ರೆ ಏನೋ ಗೊತ್ತಿಲ್ಲ ಅದು ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಇದ್ದಾಗ ಫ್ರೀಡಂ ಪಾರ್ಕ್ ಅನ್ನ ಆ ಹಳೆ ಜೈಲನ್ನ ಬೇರೆ ಜಾಗಕ್ಕೆ ಎಕರೆ ಜಾಗ ಕೊಟ್ಟು ಶಿಫ್ಟ್ ಮಾಡಿಸಿ ಆ ಫ್ರೀಡಂ ನ ಟ್ವೆಂಟಿ ಫೋರ್ ಅವರ್ಸ್ ಮಾಡಿ ನಮ್ಮ ಶಿವಮೊಗ್ಗ ಜಿಲ್ಲೆಯ ನಾಗರಿಕರಿಗೆ ಅದು ಉಪಯೋಗಿಸ್ ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಈ ರೀತಿ ಸುಳ್ಳು ಹೇಳ್ಕೊಂಡು ಈ ಪ್ರಚಾರ ಮಾಡುವಂತ ಮಾಡೋದು ಬಿಟ್ಟು ಹೊಸದಾಗಿ ನೀವೇನು ಈ ಜಿಲ್ಲೆಗೆ ತಂದಿದ್ದೀರಿ ಅಭಿವೃದ್ಧಿ ವಿಚಾರದಲ್ಲಿ ಅದಕ್ಕೆ ನಮ್ಮ ನಮ್ಮ ಒಬ್ಬ ಚುನಾಯಿತ ಪ್ರಯತ್ನ ನಂದು ಕೂಡ ಸಹಕಾರ ಇರುತ್ತೆ ಮತ್ ಸರ್ಕಾರ ಸಿದ್ದರಾಮಯ್ಯವ್ರ ಸರ್ಕಾರನೇ ಚುನಾವಣೆ ಬರೋರು ಕೂಡ ಕಾಂಗ್ರೆಸ್ ಬಿಜೆಪಿ ಸರ್ಕಾರ ಬಂದ ನಮ್ಮ ಎರಡೂ ಸರ್ಕಾರ ಒಬ್ಬ ಗೌರವಂತ ಮುಖ್ಯಮಂತ್ರಿಗಳನ್ನ ಗೌರವಿಸ್ಬೇಕು ನನ್ನ ಕರ್ತವ್ಯ ಉಪ ಮುಖ್ಯಮಂತ್ರಿಗಳನ್ನ ಗೌರವಿಸ್ಬೇಕು ನನ್ನ ಕರ್ತವ್ಯ ಈವನ್ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಅವ್ರ ಮನೆಗೆ ಹೋಗಿ ನಾನು ಕೂಡ ಗೌರವಿಸ್ಬಂದಿದ್ದೀನಿ ಮಧು ಬಂಗಾರಪ್ಪ ಅಂತ ಅಲ್ಲ ಒಬ್ಬ ನಮ್ಮ ಉಸ್ತುವಾರಿ ಸಚಿವರು ಅಂತ ಹೇಳಿ ಯಾತಕ್ಕೋಸ್ಕರ ನಮ್ಮ ಕ್ಷೇತ್ರದ ಅಭಿವೃದ್ಧಿಗೆ ರಾಜಕಾರಣವನ್ನು ಬದಿಗಿಟ್ಟು ನಿಮ್ಮೆಲ್ಲರ ಸಹಕಾರ ಬೇಕು ಅಂತ ಹೇಳಿ ಸರ್ಕಾರ ಬಂದು ಹದಿನೈದು ದಿನದಲ್ಲಿ ನೋಡ್ ಅವ್ರ ಮನೆಗೆ ಹೋಗಿದ್ದೇನೆ ನಮ್ ಯಡಿಯೂರಪ್ಪನವ್ರು ಹಾಕೊಟ್ಟಂತ ಮೇಲ್ಪಂಕ್ತಿ ಅವ್ರು ಹಿಂದ್ ಮುಖ್ಯಮಂತ್ರಿ ಇದ್ದಾಗ ಬಂಗಾರಪ್ಪನವ್ರು ಮನೆ ಹೋಗಿದ್ರು ದೇವೇಗೌಡರು ಮನೆ ಹೋಗಿದ್ರು ಈ ರೀತಿ ಅವ್ರನ್ನ ಕಲ್ತಂತ ಒಂದು ಕೆಲವು ಒಳ್ಳೆ ಗುಳಗಳನ್ನ ಇವತ್ತು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡು ಅಭಿವೃದ್ಧಿ ಕೆಲಸಗಳನ್ನ ನಾನು ಮಾಡ್ತಿದ್ದೇನೆ ಅದ್ಬಿಟ್ಟು ಆ ಅವ್ರ ಸ್ಟೇಟ್ಮೆಂಟ್ ಇದೆಯಲ್ಲ ಅದೇನೋ ಬೆಣೆ ಇನ್ನೊಂದು ಏನನ್ನ ಮಾತಾಡಿದಾರೆ ನಿನ್ನೆ ನಮ್ಗೆ ಅಂತ ಭಾಷೆ ಎಲ್ಲ ಮಾತಾಡ್ಲಿಕ್ಕೆ ಬರಲ್ಲ ಅಕೌಂಟಬಿಲಿಟಿ ಇರ್ಬೇಕಾಗ್ತದೆ ಏನೇ ಮಾಡ್ಬೇಕಾದ್ರೂ ಕೂಡ ಎರಡ್ ಸತಿ ಎಂ ಪಿ ಅದೆ ಎರಡ್ ಸತಿ ಎಂ ಎಲ್ ಎನ್ಗಿಂತ ನಿನ್ನ ಅವಧಿಯಲ್ಲಿ ಏನ್ ಜನರಿಗೆ ಏನ್ ಮಾಡ್ಯ ಅದು ಮುಖ್ಯ ಆ ಅಕೌಂಟ್ಸ್ ಕೊಡೋಕ್ ನಾನು ತಯಾರಿದ್ದೀನಿ ಅದ್ಬಿಟ್ಟು ಈ ರೀತಿ ಅಂತ ಅಧಿಕಾರಿಗಳನ್ನ ಕರೆದು ಧಮಕಿ ಹಾಕಂತದ್ದು ಯಾಕೆ ಎಂ ಪಿ ಕರೆದೆ ಹೋದೆ ಹೋಗಿ ಹೋಗಿದ್ದು ಅಂತ ಹೇಳ್ತಾರೆ ಸಾಗರ ಕ್ಷೇತ್ರದಲ್ಲಿ ಬಿ ಎಸ್ ಎನ್ ಎಲ್ ಟವರ್ ಹಾಕ್ಸ್ಲಿಕ್ಕೆ ಎ ಸಿ ನೇತೃತ್ವದ ಅಧಿಕಾರಿಗಳು ಕರೆದ್ರೆ ಯಾರು ಕೂಡ ಬರ್ಲಿಕ್ಕೆ ಹೆದರುತ್ತಾರ ಪಾಪ ಇತಿಹಾಸಕ್ಕೊಂದ ಇನ್ನೂರ ಟವರ್ ಟವರ್ಗಳನ್ನು ನಮ್ಮ ಕ್ಷೇತ್ರಕ್ಕೆ ಕೊಟ್ಟಿದ್ದಾರೆ ಅದು ಲ್ಯಾಂಡ್ ಸರ್ವೆ ಮಾಡಿ ಅದು ನೋಡಿ ಫಾರೆಸ್ಟ್ ನಲ್ಲಿ ಬರುವಂತ ಟವರ್ ಎನ್ಓ ಸಿ ಗುಡ್ಡಗಳಲ್ಲಿ ಹಾಕ್ಲಿಕ್ಕೆ ಬಿ ಎಸ್ ಇದರಿಂದ ಫಾರೆಸ್ಟ್ ಇಂದ ಪರ್ಮಿಷನ್ ಕೊಡಿಸಿದೆ ನಿನ್ನೆ ಅದೇ ರೀತಿ ಈ ಪಲ್ಲಮ್ಮ ಪ್ರಭುಗಳ ಈ ಪುಣ್ಯಸ್ಥಲಕ್ಕೆ ಕೇಂದ್ರದ ಎನ್ಒಿ ವಿತ್ ಡಾಕ್ಯುಮೆಂಟ್ ನಾನು ಮಾತಾಡ್ತಾ ಇದ್ದೀನಿ ಅದ್ಬಿಟ್ಟು ಸಂತೋಷ ಶರಣು ಜಾಗಕ್ಕೆ ಹೋಗಬೇಕು ಇನ್ನರದ್ದು ದೇವ್ರು ಒಳ್ಳೆ ಒಳ್ಳೆ ಬುದ್ಧಿ ಅಂತ ಕೇಳಿದಾರೆ ಅಂತ ಆಶ್ವತ್ ತಗೊಂಡ್ಲಿ ಆಗ್ಬಿಟ್ಟು ಈ ರೀತಿ ರಾಜಕೀಯ ಸ್ಟೇಟ್ಮೆಂಟ್ ಕೊಡದಿದ್ರೆ ನಾನು ಕೂಡ ಕೊಡ್ಲಿಕ್ಕೆ ದೇವ್ ನನ್ನ ಕತ್ತೆ ರಾಜ್ಯದ ಮುಖ್ಯಮಂತ್ರಿಗಳು ಮೊದಲೇ ಬಾರಿ ಬಂದಾಗ ಆ ವೇದಿಕೆ ಸರ್ಕಾರಿ ವೇದಿಕೆ ಸರ್ಕಾರಿ ವೇದಿಕೆಯಲ್ಲಿ ಅವ್ರದೇ ಆದಂತ ಕೆಲವು ಮಾನದಂಡಗಳಿರುತ್ತೆ ಅದ್ರಲ್ಲಿ ಮುಜಗಾರ ಪಡಿಸಬೇಕಾದಂತ ಸಂಸ್ಕಾರ ನಮ್ಮ ಸಂಘಟನೆ ನನ್ಗೆ ಹೇಳ್ಕೊಟ್ಟಿಲ್ಲ ಅಲ್ಲ ಅವ್ರು ಗೌರವ ನಮ್ ಕರ್ತವ್ಯ ನಮ್ಮ ರಿಯಾಲಿಟಿ ಏನಿದೆ ಯಾವ ವೇದಿಕೆ ಹೇಳ್ಬೇಕು ನಮ್ಮ ರಾಜಕೀಯ ವೇದಿಕೆ ಇದೆ ನಮ್ಮ ಪತ್ರಿಕಾ ಸ್ನೇಹಿತರು ಮುಖಾಂತರ ಜನರ ಮುಂದೆ ಮಣ್ಣೆ ಮಾಡುವಂತಹ ವೇದಿಕೆ ಇದೆ ಅಲ್ಲೂ ಉಪಯೋಗ್ಕೊಂತ ಹೊರತು ಅವ್ರು ಕಟ್ಟದಂತ ವೇದಿಕೆ ಮೇಲೆ ಹೋಗಿ ಆ ಚೀಪ್ ಪಬ್ಲಿಸಿಟಿ ತಗೊಳ್ಳುವಂತ ಅವಶ್ಯಕತೆ ನನಗಿಲ್ಲ ಸರ್ಕಾರ ಪತ್ರ ಬರೆದಿದೆ ಕಾಂಗ್ರೆಸ್ ಸರ್ಕಾರ ಶಿವಮೊಗ್ಗ ಜಿಲ್ಲೆಯಲ್ಲಿ ಹತ್ತಕ್ಕಿಂತ ಹೆಚ್ಚಿನ ಕ್ಷೇತ್ರಗಳನ್ನ ಪ್ರವಾಸೋದ್ಯಮ ಅಭಿವೃದ್ಧಿಯಲ್ಲಿ ಏನಿದು ಅವೆಲ್ಲ ಫಂಡ್ ಅನ್ನು ವಾಪಸ್ ತೆಗೆದುಕೊಳ್ಬೇಕಂತ ಪತ್ರ ಬರೆದಿದ್ದಾರೆ ಆ ಪತ್ರ ಕೂಡ ನಾನು ರಿಲೀಸ್ ಮಾಡ್ತೀನಿ ಇವತ್ತು ಹಾಗಾಗಿ ಇವ್ ಹೊಸದಾಗಿ ತರದ್ ಬೇಡ ಸ್ಯಾಂಕ್ಷನ್ ಆಗಿದ್ದಕ್ಕೆ ಜೀವ ತುಂಬ ಕೆಲಸ ಮುಗಿಸಿರು ಸಾಕು ಈ ಸರ್ಕಾರ ಒಳ್ಳೆ ಹೆಸರ ಬರುತ್ತೆ ಆ ದಿಕ್ಕಲ್ಲಿ ಕೈ ಜೋಡಿಸ್ಬೇಕು ಹೊರತು ಬಂದಂಥ ಅಧಿಕಾರಿಗಳು ಧಮಕಿ ಹಾಕ್ಕೊಂಡು ನೀನ್ ಯಾಕೆ ಹೋದೆ ಅಲ್ಲೇ ಯಾಕೆ ಹೋದೆ ಪಾಪ ಮಧು ಮಂಗರಪ್ಪ ಮೊದಲು ಆಗಿದ್ದಿಲ್ಲ ಅವ್ರು ಕಿವಿ ಚುಚ್ಚುವಂಥ ಜನ ಅಕ್ಕಪಕ್ಕದಲ್ಲಿ ಆ ಥರ ಹೆಚ್ಚಾಗಿದ್ರೆ ಏನೋ ಗೊತ್ತಿಲ್ಲ ಹಾಗಾಗಿ ನಾವೆಲ್ಲರೂ ನಮ್ಗೆಲ್ಲರೂ ಕೂಡ ನೀವು ಉಸ್ತುವಾರಿ ಸಚಿವರು ಈ ರೀತಿ ಚುನಾಯಿತ ಪ್ರತಿಗಳನ್ನು ಪ್ರಶ್ನೆ ಮಾಡೋದು ಬಿಟ್ಟು ಸಾಕಾರ ತೆಗೆದು ಕ್ಷೇತ್ರ ಅಭಿವೃದ್ಧಿಗಳ ಕಡೆ ಗಮನ ಕೊಡಬೇಕು ಅಂತ ನಾನು ಕಿವಿ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಸರ್